ಕೊಪ್ಪಳ ನಗರದ ಗವಿಸಿದ್ದೇಶ್ವರ ಜಾತ್ರೆಯ ಮಹಾರಥೋತ್ಸವ ನಿನ್ನೆ ವಿಜೃಂಭಣೆಯಿಂದ ನಡೆಯಿತು. ಹಿರಿಯ ಹಿಂದೂಸ್ತಾನಿ ಗಾಯಕ ಪದ್ಮಶ್ರೀ ವೆಂಕಟೇಶ್ ಕುಮಾರ್ ಷಡಸ್ಥಲ ಧ್ವಜಾರೋಹಣ ಮಾಡುವ ಮೂಲಕ ಜಾತ್ರಾ ಮಹಾರಥೋತ್ಸವಕ್ಕೆ ಚಾಲನೆ ನೀಡಿದರು. 8 ಲಕ್ಷಕ್ಕೂ ಅಧಿಕ ಭಕ್ತರು ಮಹೋತ್ಸವದಲ್ಲಿ ಭಾಗವಹಿಸಿ ಸಂಭ್ರಮಿಸಿದರು.
ಸಮಾಜಮುಖಿಯಾಗಿರ್ತಕ್ಕಂಥ ಈ ಒಂದು ಜನರಲ್ಲಿ ಸದ್ಭಾವನೆಯನ್ನು ಮೂಡಿಸ.
ಇಲ್ಲೇ ಮಕ್ಕಳು, ಬಡ ಮಕ್ಕಳು
ಬಳಿಕ ವೆಂಕಟೇಶ್ ಕುಮಾರ್, ಈ ಮಹಾರಥೋತ್ಸವ ಚಾಲನೆಗೆ ಅವಕಾಶ ನೀಡಿರುವುದು ಸಂತಸ ತಂದಿದೆ. ಕೊಪ್ಪಳದ ಆರಾಧ್ಯ ದೈವ ಗವಿಸಿದ್ದೇಶ್ವರರ ಆಶೀರ್ವಾದ ಎಲ್ಲರಿಗೂ ದೊರೆಯಲಿ ಎಂದು ಹಾರೈಸಿದರು.
ಅವರು ಆ ಗವಿಸಿದ್ದೇಶ್ವರ ಮೇಲೆ ಭಾರ ಹಾಕಿ ಆ ಕಾರ್ಯ ಮಾಡ್ತಾ ಬಂದರೆ ನಾನು ಗುರುಗಳೆಲ್ಲ ಪ್ರಾರ್ಥನೆ ಮಾಡ್ತೇನೆ, ಅವರಿಗೆ 101 ವರ್ಷ ಆಯುಷ್ಯ ಕೊಡಲಿ, 101 ವರ್ಷ ಆಯುಷ್ಯ ಕೊಡಲಿ. ಆ ಶಕ್ತಿ ಆ ಭಗವಂತ ಆ ಗುರುಗಳು ಅವರಿಗೆ ದಯಪಾಲಿಸಲಿ.
ಇವತ್ತು ಪ್ರಪಂಚದಾದ್ಯಂತ ಕೊಪ್ಪಳ
ಸಿದ್ದಗಂಗಾ ಮಠದ ಸಿದ್ಧಲಿಂಗ ಮಹಾಸ್ವಾಮೀಜಿ, ಕೊಪ್ಪಳದ ಮಠ ಉತ್ತಮ ಮಟ್ಟಕ್ಕೆ ಬೆಳವಣಿಗೆಯಾಗುತ್ತಿದ್ದು, ಸಾಕಷ್ಟು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಮಠ ನೆರವಾಗುತ್ತಿದೆ ಎಂದು ಹೇಳಿದರು.
ಇವತ್ತು ಅಷ್ಟೆತ್ತರಕ್ಕೆ ಬೆಳೆದು ಒಂದು ದೊಡ್ಡ ಇತಿಹಾಸವನ್ನು ನಿರ್ಮಾಣ ಮಾಡಿರುವಂಥ ಕೆಲಸವನ್ನು ಪೂಜ್ಯರು ಮಾಡಿರುವಂತಹದ್ದು ನಮ್ಮೆಲ್ಲರಿಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡುವಂತಹ ಸಂಗತಿ ಎನ್ನುವಂತಹ ಮಾತನ್ನು ಪೂಜ್ಯರಲ್ಲಿ ಇವತ್ತು ವಿನಯಿಸಿಕೊಳ್ತಾ.
ಅವರು ಈ ಸ್ಟೂಡೆಂಟ್ಸ್ಗೆ ಹೊಸ
ವಿದ್ಯಾರ್ಥಿನಿ ಶಿಲ್ಪಾ, ಪ್ರತಿ ವರ್ಷ ವೈಜ್ಞಾನಿಕ ವಿಷಯಗಳೊಂದಿಗೆ ಜಾತ್ರಾ ಮಹೋತ್ಸವ ಆಚರಿಸುವುದು ವಿಭಿನ್ನವಾಗಿದೆ ಎಂದು ಹೇಳಿದರು.
ನಡಿಗೆಯಿಂದ ಶುರುವಾಗಿರ್ತಕ್ಕಂತಹ ಈ ಜಾತ್ರೆ ಸಂಭ್ರಮ ಅಂದಿನಿಂದ ತೆಪ್ಪೋತ್ಸವ ಆಗಿರ್ಬೋದು, ಪಲ್ಲಕ್ಕಿ ಉತ್ಸವ ಆಗಿರ್ಬೋದು, ಲಘು ರಥೋತ್ಸವ ಆಗಿರ್ಬೋದು, ಇವತ್ತು ಹಾಗೆ ಈ ಜಾತ್ರೆ ನಡೆದಿತ್ತು. ಸೊ ಈ ಜಾತ್ರೆದಲ್ಲಿ ತುಂಬಾ ಲಕ್ಷಾಂತರ ಜನಗಳೆಲ್ಲಾನು ನೆರೆದಿದ್ರು. ಈ ಜಾತ್ರೆ ನಮ್ಮ ಭಾಗದಲ್ಲಿ ಇರ್ತಕ್ಕಂತಹ ಜನರಿಗೆ ಒಂದು ದೊಡ್ಡ ಸಂಭ್ರಮ ಅಂತಾನೆ ಹೇಳ್ಬೋದು.
ಗವಿಸಿದ್ದೇಶ್ವರ
ಗ್ರಾಮಸ್ಥ ಶಿವಪುತ್ರಯ್ಯ, ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಲಕ್ಷಾಂತರ ಜನರಿಗೆ ಅನ್ನದಾಸೋಹ ಸೇವೆ ನೀಡುತ್ತಿರುವುದರಿಂದ ಭಕ್ತರಿಗೆ ಅನುಕೂಲವಾಗಿದೆ ಎಂದರು.
ಭಕ್ತಾದಿಗಳು ಬಂದು ಈ ಎಲ್ಲಾ ಭಕ್ತರನ್ನ ಪ್ರಸಾದ ರೂಪದಲ್ಲಿ ಉಣ್ಣಿಸಿ ಈ ಭಕ್ತರಿಗೆ ಒಂದು ಗವಿಸಿದ್ದೇಶ್ವರ ಆಶೀರ್ವಾದವನ್ನ ಎಲ್ಲರೂ ತೆಗೆದುಕೊಳ್ತಾ ಇದ್ದಾರೆ. ಹಾಗೂ ಈ ಜಾತ್ರೆ ನೋಡಲಿಕ್ಕೆ ಬಹಳ ಸಂತೋಷ ಅನಿಸ್ತದೆ.